ಶಿಡ್ಲಘಟ್ಟಕ್ಕೆ ನೂತನ ಸರ್ಕಲ್ ಇನ್ಸ್‌ಪೆಕ್ಟರ್ ಆಗಮನ, ಕದಂಬ ಸೈನ್ಯದಿಂದ ಗೌರವದ ಸ್ವಾಗತ. ಶಿಡ್ಲಘಟ್ಟ ನಗರಕ್ಕೆ ನೂತನವಾಗಿ ಆಗಮಿಸಿದ ಸರ್ಕಲ್ ಇನ್ಸ್‌ಪೆಕ್ಟರ್ ಆನಂದ್ ಕುಮಾರ್ ಅವರಿಗೆ ತಾಲೂಕು ಕದಂಬ ಸೈನ್ಯ ಪದಾಧಿಕಾರಿಗಳಿಂದ ಆತ್ಮೀಯ ಸ್ವಾಗತ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಕದಂಬ ಸೈನ್ಯದ ತಾಲೂಕು ಅಧ್ಯಕ್ಷ ಕಲಾವಿದ ಸಿಎನ್ ಮುನಿರಾಜು ನೇತೃತ್ವದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯಿತು. ನಂತರ ಮಾತನಾಡಿದ ಅವರು, ಶಿಡ್ಲಘಟ್ಟದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸರು ಮಾಡುವ ಸೇವೆಗೆ ನಮ್ಮ ಪೂರ್ಣ ಬೆಂಬಲ ಇರುತ್ತೆ. ಹೊಸ ಸರ್ಕಲ್ ಇನ್ಸ್‌ಪೆಕ್ಟರ್ ಅವರ ನೇತೃತ್ವದಲ್ಲಿ ಜನಸೇವೆ ಇನ್ನಷ್ಟು ಬಲ ಪಡೆಯಲಿ ಅಂತ ಹೇಳಿದರು. ಸರ್ಕಲ್ ಇನ್ಸ್‌ಪೆಕ್ಟರ್ ಆನಂದ್ ಕುಮಾರ್ ಸನ್ಮಾನ ಸ್ವೀಕರಿಸಿ ಮಾತನಾಡ್ತಾ, ಶಿಡ್ಲಘಟ್ಟ ಜನರೊಂದಿಗೆ ಹತ್ತಿರವಾಗಿ ಕೆಲಸ ಮಾಡುವ ಆಶಯವಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನನ್ನ ಬೆಂಬಲವಿದ್ದೇ ಇರ್ತದೆ. ಸಾರ್ವಜನಿಕರ ಸಹಕಾರದಿಂದ ಶಿಡ್ಲಘಟ್ಟವನ್ನು ಶಾಂತಿ ಮತ್ತು ಸುಸಂಘಟಿತ ತಾಲೂಕಾಗಿಸಲು ಶ್ರಮಿಸುತ್ತೇನೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಡಾಕ್ಟರ್ ವಿ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ವಿಶ್ವಕರ್ಮ, ಖಜಾಂಚಿ ಗಾಯಕ ಸಿ ಮುಖೇಶ್, ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಸದಸ್ಯ ಫೋಟೋ ಎಸ್ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ಟಿ ನಾರಾಯಣಸ್ವಾಮಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮುನಿನಾರಾಯಣಪ್ಪ, ಕಾರ್ಯದರ್ಶಿ ಟಿಟಿ ನರಸಿಂಹಪ್ಪ, ಗೌರವಾಧ್ಯಕ್ಷ ಎನ್ ಸುಂದರ್, ಚೌಡಸಂದ್ರ ಅನಿಲ್ ಹಾಗೂ ಅನೇಕ ಸದಸ್ಯರು ಭಾಗವಹಿಸಿದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಕಾನೂನು ಸುವ್ಯವಸ್ಥೆಗೆ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ನಾನು ಬದ್ಧವಾಗಿದ್ದೀವಿ. ನಿಮ್ಮ ಒಂದು ಸಹಕಾರನೂ ಎಲ್ಲರಿಗೂ ಬೇಕಾಗ್ತದೆ. ಅದಕ್ಕೆ ಕಾನೂನು ವ್ಯಾಪ್ತಿಯಲ್ಲಿ ಎಲ್ಲ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತೀನಿ.
ಸರ್, ಹಂಗೆ ನಿಮ್ಮ
ನಗರಕ್ಕೆ ನೂತನವಾಗಿ ವೃತ್ತ ನಿರೀಕ್ಷಕರಾಗಿರ್ತಕ್ಕಂತಹ ನಮ್ಮ ಆನಂದ್ ಕುಮಾರ್ ಸರ್ ಅವರು ನೂತನವಾಗಿ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ದೇವರು ಆಯುರ, ಆರೋಗ್ಯ, ಐಶ್ವರ್ಯ, ಶಕ್ತಿ ಕೊಟ್ಟು ಕಾಪಾಡಲಿ, ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡುವಂಥ ಭಗವಂತ ಶಕ್ತಿ ಕೊಡಲಿ ಅಂತ ಹೇಳುತ್ತಾ, ಮೊನ್ನೆ ನಾವು ಮಾಡ್ಬೇಕು ಅಂದ್ಕೊಂಡಿದ್ವಿ ಕದಂಬ ಸೈನ್ಯ ವತಿಯಿಂದ. ಏನಿವತ್ತು ನಮ್ಮ ಕದಂಬ ಸೈನ್ಯ ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ CN Muniraju ನಾನು ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಪದಾಧಿಕಾರಿಗಳು, ವೆಂಕಟೇಶ್ ಉಪಾಧ್ಯಕ್ಷರು, ನಮ್ಮ ಖಜಾಂಚಿಗಳಾದ ಮುಖೇಶ್ ಅವರು, ಗೌರವಾಧ್ಯಕ್ಷರಾದ ಸ್ಪೋರ್ಟ್ಸ್ ಮುನಿರಾಜ್ ಅವರು ಹಾಗೂ ಜಿಲ್ಲಾ ಸಮಿತಿ ಸದಸ್ಯರಾದ ಫೋಟೋ ಮಂಜು ಅವರು, ಮತ್ತು ನಮ್ಮ ಈ ವಿಶ್ವಕರ್ಮ ಶ್ರೀನಿವಾಸ್ ಅವರು ಪ್ರಧಾನ ಕಾರ್ಯದರ್ಶಿ, ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು, ವಚನ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಪಟೇಲ್ ಟಿ ನಾರಾಯಣಸ್ವಾಮಿ ಅವರು, ಮತ್ತು ನಮ್ಮ ಶಿಕ್ಷಕರಾಗಿದ್ದ ಮುನ್ನಾಯಣಪ್ಪ ಸರ್ ಅವರು, 51 ಬಾರಿ ರಕ್ತದಾನ ಮಾಡಿರ್ತಕ್ಕಂತಹ ನಮ್ಮ ಟಿ ನರಸಿಂಹಪ್ಪ ಸರ್ ಅವರೆಲ್ಲ ಬಂದು ಇವತ್ತು ಸುಂದರ್ ಮಾಸ್ಟರ್ ಅವರು ಆಗಮಿಸಿದ್ದಾರೆ. ಅವರ ಒಂದು ಈ ನಮ್ಮ ಒಂದು ಸ್ವಾಗತಾರ್ಥ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿದ್ದಾರೆ ನೂತನವಾಗಿ. ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋ ಶಕ್ತಿ ಕೊಟ್ಟು ಮಾಡಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಓಕೆ.
ರೇಷ್ಮೆ ನಗರ ಶಿಡ್ಲಘಟ್ಟಕ್ಕೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಆನಂದ್ ಕುಮಾರ್ ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹೀಗೆ ಇವರು ನಮ್ಮ ಈ ಶಿಡ್ಲಘಟ್ಟ ನಗರದಲ್ಲಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತೇಳಿ ವಿನಂತಿ ಮಾಡ್ಕೊತ ಅವರ ಆಗಮನವನ್ನು ನಾವು ಸ್ವಾಗತಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೇನಪ್ಪ ಒಂದು
ಬನ್ನಿ, ಹುಷಾರು ಹುಷಾರು, ಬನ್ನಿ ಬನ್ನಿ. ಇರಲಿ ಇರಲಿ, ನಿಂತ್ಕೊಳ್ಳಿ ಸ್ವಲ್ಪ ಹಿಂದೆ.
ಅಂಜಿ ಸರ್.
ಸರ್, ಬನ್ನಿ ಸರ್.
ನಮಸ್ಕಾರಗಳು. ಈ ದಿನ ನಮ್ಮ ರೇಷ್ಮೆ ನಗರಿಯಾದ ಶಿಡ್ಲಘಟ್ಟ ನಗರದಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಆಗಮಿಸಿರ್ತಕ್ಕಂಥ ಶ್ರೀ ಆನಂದ್ ಕುಮಾರ್ ಅವರಿಗೆ ನಮ್ಮ ಕದಂಬ ಸೈನ್ಯ ವತಿಯಿಂದ ಅವರಿಗೆ ಆದರದ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ. ಮತ್ತು ನಮ್ಮ ಈ ಶಿಡ್ಲಘಟ್ಟ ಜನತೆಯ ಕುಂದುಕೊರತೆಗಳನ್ನು ನಮ್ಮ ಆನಂದ್ ಕುಮಾರ್ ಅವರು ಸ್ಪಂದಿಸಿ ಅವರಿಗೆ ನ್ಯಾಯವನ್ನು ದೊರಕಿಸಿ ನಮಗೆಲ್ಲ ರಕ್ಷಣೆ ನೀಡುವ ರೀತಿಯಲ್ಲಿ ಆ ಭಗವಂತನು ಒಳ್ಳೆಯ ಶಕ್ತಿಯನ್ನು ಕೊಡಲೆಂದು ಈ ಮೂಲಕವಾಗಿ ಎಲ್ಲರಲ್ಲೂ ಪ್ರಾರ್ಥಿಸುತ್ತೇನೆ.